ಆತ್ಮಗಳು ಇಡ ಪಿಂಗಳ ಸುಷುಮ್ನ ನಾಡಿ ಮೇಲೆ ದಾಳಿ ಮಾಡೋದಾದ್ರೂ ಯಾಕೆ? ಅವು ದಾಳಿ ಮಾಡ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ ಈಗ ಚಕ್ರಗಳ ಮೇಲೆ ಕುಳಿತು ಸಮಸ್ಯೆಯನ್ನು ಕೊಡ್ತಾವೆ. ಚಕ್ರಗಳಲ್ಲಿದ್ದು ಯಾವ ರೀತಿಯಾಗಿ ನಿಯಂತ್ರಣವನ್ನು ಸಾಧಿಸ್ತಾವೆ ಅನ್ನೋದನ್ನು ವಿಡಿಯೋದಲ್ಲಿ ಹೇಳಿದೆ. ಈಗ ಅವು ಚಕ್ರಗಳ ಮೇಲೆ ನಿಯಂತ್ರಣವನ್ನ ಸಾಧಿಸಲು, ಆ ಚಕ್ರಗಳ ಊರ್ಜೆಯನ್ನ ಬಳಸಿಕೊಳ್ಳಲು ಅವು ಮುಖ್ಯವಾಗಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದೇನು? ಇಡ ಪಿಂಗಳ ಸುಷುಮ್ನ ನಾಡಿ ಮೂಲಕನೇ, ಜೊತೆಗೆ ಅನ್ಯ ವಿಭಾಗದಲ್ಲಿ ಹೋಗ್ತವೆ ಸೂಕ್ಷ್ಮ ಸ್ಥಿತಿಯಲ್ಲಿ. ಇಲ್ಲಿ ಮುಖ್ಯವಾಗಿ ಹತ್ತು ನಾಡಿಗಳು, ಎಪ್ಪತ್ತೆರಡು ಸಾವಿರ ನರನಾಡಿಗಳಲ್ಲಿ ಯಾವ ಒಂದು ಚಕ್ರ ಇದೆ ಆ ಚಕ್ರಕ್ಕೆ ರಿಲೇಟೆಡ್ ಆಗಿ ಇರ್ತಕ್ಕಂತಹ ಇಡ ಪಿಂಗಳ ಸುಷುಮ್ನ ನಾಡಿ ಮೂರು ಮುಖ್ಯ ನಾಡಿ. ಅದಕ್ಕೆ ಸಬಾರ್ಡಿನೇಟ್ ಆಗಿ ಅಂತ ಅಲ್ಲ, ಅವುಗಳಂತೆಯೇ ಶಕ್ತಿಶಾಲಿ, ಆದ್ರೆ ಕಡಿಮೆ ಪ್ರಮಾಣ, ಸ್ವಲ್ಪ ಕಡಿಮೆ ಪ್ರಮಾಣ, ಆದ್ರೆ ಮುಖ್ಯ ನಾಡಿಗಳು ಯಾವುದು? ಅಲಂಬುಷ, ಅಸ್ಥಿಜೀವ, ಗುಹು, ಶಂಕಿನಿ, ಗಾಂಧಾರಿ. ಈ ರೀತಿಯಾಗಿ ಕಣ್ಣಿಗೆ ಸಂಬಂಧಪಟ್ಟಂತೆ, ಕಿವಿಗೆ ಸಂಬಂಧಪಟ್ಟಂತೆ, ಬಾಯಿಗೆ ಸಂಬಂಧಪಟ್ಟಂತೆ, ಮೂಗಿಗೆ ಸಂಬಂಧ, ಇಡ ಪಿಂಗಳ ಸುಷುಮ್ನ ನಾಡಿ, ಗುದದ್ವಾರಗಳಿಗೆ ಸಂಬಂಧಪಟ್ಟಂತೆ ಹತ್ತು ಮುಖ್ಯ ನಾಡಿಗಳು. ಹತ್ತು ಮುಖ್ಯ ನಾಡಿಗಳಲ್ಲಿ ಇಡ ಪಿಂಗಳ ಸುಷುಮ್ನ ನಾಡಿ ಮೇಲೆ ದಾಳಿ ಮಾಡ್ತಾ, ಹಾಗಂತ ಬೇರೆ ನಾಡಿ ಮೇಲೆ ದಾಳಿ ಮಾಡಲ್ವ, ಮಾಡ್ತಾ. ಯಾವಾಗ ಉಷಾ ಮತ್ತು ಗಾಂಧಾರಿ ಈ ಒಂದು ಹಸ್ತಿಜೀವ ಮುಖ ಇವುಗಳ ಮೇಲೆ ದಾಳಿ ಮಾಡ್ತಾವ, ಆಗ ಮುಖದಲ್ಲಿ ವೈಬ್ರೇಷನ್ ಹೀಗಿರುತ್ತೆ, ಹಿಡ್ದಂಗಾಗತ್ತೆ ಮನುಷ್ಯನಿಗೆ. ಈಗ ಹೀಗೆ ಹಿಂಗ್ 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 ಮುಖ ಹೀಗಾಗಿರುತ್ತೆ ನೋಡಿ, ಒಂದ್ ಕಡೆಗೆ ಹೋಗಿರುತ್ತೆ, ಅಂದ್ರೆ ಮುಖ ಅಲ್ಲ ಬಾಯಿ. ಆಗ ಆ ಒಂದು ಮುಖದ ಮೇಲೆ ನಿಯಂತ್ರಣ ಸಾಧಿಸ್ತಾವ, ಅಂದ್ರೆ ಆ ನರ ಮೇಲೆ, ಆ ನರ ಅನ್ನಕ್ಕಿಂತ ನಾಡಿ ಮೇಲೆ. ಕಣ್ಣಿಗೆ ಸಂಬಂಧಪಟ್ಟಂತ ಮುಖ್ಯ ನಾಡಿಗಳು, ಕಿವಿಗೆ ಸಂಬಂಧಪಟ್ಟಂತ ಮುಖ್ಯ ನಾಡಿಗಳು, ಬಾಯಿಗೆ ಸಂಬಂಧಪಟ್ಟಂತ ಮುಖ್ಯ ನಾಡಿ, ಮೂಗಿಗೆ ಮುಖಕ್ಕೆ ಸಂಬಂಧಪಟ್ಟಂತ ಮುಖ್ಯ ನಾಡಿ. ಇದರಲ್ಲಿ ಯಾವ ನಾಡಿಗೆ ಹೋಗಿ ಕೂತ್ಕೋತಾವೆ ಆ ನಾಡಿಗೆ ಸಂಬಂಧಪಟ್ಟಂತೆ ದೇಹವನ್ನ ನಿಯಂತ್ರಣಕ್ಕೆ ತಗೋತಾವೆ. ನಾನು ಧ್ಯಾನ ವಿಭಾಗದಲ್ಲಿ ಹೇಳಿದ್ದೇನೆ, ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಹತ್ತು ನಾಡಿಗಳನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ್ರೆ ಆ ಮನುಷ್ಯ ಚಿರಂಜೀವಿ ಆಗ್ತಾನಂತ. ಯಾವ್ದು ಹತ್ತು ನಾಡಿಗಳು? ಈಗ ನಾನು ಯಾವ್ದು ಹೆಸರು ಹೇಳ್ದೆ ಅದರಲ್ಲಿ ಯಾವುದೋ ಒಂದು ಬಿಟ್ಟೋಗಿದೆ. ಉಷಾ ಆಗಿರ್ಬೋದು, ಗಾಂಧಾರಿ ಆಗಿರ್ಬೋದು, ಅಲಂಬುಷ ಆಗಿರ್ಬೋದು, ಹಸ್ತಿಜೀವ ಆಗಿರ್ಬೋದು, ಗುಹು, ಶಂಕಿನಿ, ಇಡ, ಪಿಂಗಳ, ಸುಷುಮ್ನ, ಇನ್ನೊಂದು ಯಾವ್ದು ಬಿಟ್ಟೋಗಿದೆ, ಅದು ಸ್ವಲ್ಪ ನೆನಪಾಗಿ. ಹೀಗೆ ಹತ್ತು ನಾಡಿಗಳನ್ನ ಯಾರು ತನ್ನ ನಿಯಂತ್ರಣಕ್ಕೆ ತೆಗೆದುಕೋತಾರೆ, ಅದರ ಮೇಲೆ ನಿಯಂತ್ರಣವನ್ನ ಸಾಧಿಸ್ತಾರೆ, ಅವರು ಚಿರಂಜೀವಿ ಆಗ್ತಾರೆ. ಅವರು ತನ್ನ ಇಷ್ಟದಂತೆ ಮರಣವನ್ನ ಹೊಂದತಕ್ಕಂಥ ವಿಧಾನಕ್ಕೆ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಅವಕಾಶವಿರುತ್ತೆ. ಈ ಒಂದು ಹತ್ತು ನಾಡಿಗಳೆಲ್ಲವನ್ನು ಕೂಡ ನಿಯಂತ್ರಣಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಸಾಮಾನ್ಯ ಮಾತಲ್ಲ, ಎಲ್ಲ ದೈವಶಕ್ತಿ. ಇಡಾನಾಡಿ ಚಂದ್ರದೇವ, ಪಿಂಗಳ ನಾಡಿ ಸೂರ್ಯದೇವ ಅಧಿಪತಿ, ಸುಷುಮ್ನ ನಾಡಿ ಅಗ್ನಿದೇವ ಅದರ ಅಧಿಪತಿ. ಈಗ ಮೊದಲೇ ನಾನೇನು ಹೆಸರು ಹೇಳ್ದೆ ಅವೆಲ್ಲ ಆ ದೈವಶಕ್ತಿ. ಅವರ ಅನುಗ್ರಹ ಪಡೆಯೋದೇನು ಸುಮ್ಮನೆನಾ? ಅವರ ಅನುಗ್ರಹವನ್ನು ಪಡಿಬೇಕಂದ್ರೆ ಅಷ್ಟೇ ಸಾಧನೆಯನ್ನ ಮಾಡ್ಬೇಕು. ಸಾಧನೆ ಮಾಡಿದ ಮನುಷ್ಯ ನಿಜವಲ್ಲೂ ಕೂಡ ಅವನು ಸ್ವಯಂ ಆ ಇಚ್ಛೆಯಿಂದ ಮರಣವನ್ನು ಹೊಂದತಕ್ಕಂತಹ ಸ್ಥಿತಿಗೆ ಹೋಗ್ತಾನೆ. ಅದರಲ್ಲಿ ಇವು ಪ್ರಬಲವಾದಂತಹ ಹತ್ತು ನಾಡಿಗಳು. ಈಗ ಇಲ್ಲಿ ಇಡಾ ಪಿಂಗಳ ಸುಷುಮ್ನ ನಾಡಿ ಮೇಲೆ ದಾಳಿ ಮಾಡಲು ಕಾರಣ ಏನು? ಮನುಷ್ಯನ ದೇಹದ ಆಧಾರವೇ ವಾಯುತತ್ವ. ಅಪಾನ, ಉದಾನ, ಸಮಾನ ಇವುಗಳು ಮೂರು, ಇನ್ನ ಎರಡು ಐದು. ಈ ಒಂದು ವಾಯುವೇ ಉಪವಾಯುಗಳ ಜೊತೆ ಜೊತೆಗೆ ಮುಖ್ಯ ವಾಯುಗಳೇ ಮನುಷ್ಯನ ದೇಹವನ್ನ ಸುಸಜ್ಜಿತವಾಗಿ ಇರ್ತಕ್ಕಂಥದ್ದು. ಆ ಒಂದು ವಾಯುತತ್ವಕ್ಕೆ ಸಹಕಾರಿ ಇಡ ಪಿಂಗಳ. ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ಮುಖ್ಯವಾಗಿ ಚಲಾವಣೆಗೆ ಉಸಿರೇ ಹಸಿರು, ಉಸಿರೇ ಬಸಿರು ಎಂಬತಕ್ಕಂಥದ್ದನ್ನು ನೀವು ಕೇಳಿದ್ದೀರಾ. ಅಂದ್ರೆ ಈ ಉಸಿರಿನಿಂದಾನೇ ಜೀವನ ಅಂತ. ಇಡ ಪಿಂಗಳ ನಾಡಿ ಮೂಲಕನೇ ಉಸಿರಾಡೋದು. ಯಾವೊಬ್ಬ ಮನುಷ್ಯ ಇದ್ದಾನೆ, ಒಂದು ಬಿಸ್ನೆಸ್ ಅಲ್ಲಿ ಯಶಸ್ ಯಶಸ್ಸಾಗ್ತಾನೆ, ಕ್ರಿಯೆ ಕ್ರಿಯೆ ಅಲ್ಲ ಕ್ರೀಡೆ, ಚಟುವಟಿಕೆ, ಕಲೆ, ಚಿತ್ರರಂಗ, ರಾಜಕೀಯ ವಿಭಾಗ. ಪಿಂಗಳ ನಾಡಿ ಚೆನ್ನಾಗಿರುತ್ತೆ, ಸೂರ್ಯದೇವನ ಅನುಗ್ರಹ. ಭೌತಿಕ ಜೀವನವನ್ನ ಮಾಡ್ತಾನ, ಸಾಂಸಾರಿಕ ಜೀವನ ಚೆನ್ನಾಗಿದೆ, ಕುಟುಂಬದಲ್ಲಿ ಸೌಖ್ಯವಾಗಿದ್ದಾನೆ, ಪ್ರೀತಿ ಪ್ರೇಮವನ್ನ ಹೊಂದುತ್ತಾನೆ, ಚಿಕ್ಕ ಪುಟ್ಟ ವ್ಯವಹಾರ ಇತ್ಯಾದಿಗಳನ್ನ ಮಾಡ್ತಾನೆ. ಇಡನಾಡಿ ಚೆನ್ನಾಗಿದೆ, ಚಂದ್ರದೇವನ ಅನುಗ್ರಹ ಚೆನ್ನಾಗಿದೆ. ಈಗ ಇಡನಾದ್ರೂ ಕೂಡ ಉಸಿರಾಡ್ತಾ ಇರ್ಬೇಕು. ಅಂದ್ರೆ ಲೋಕದಲ್ಲಿ ಇರ್ತಕ್ಕಂಥ ಜನ ತಗೊಳ್ಳಿ, ಒಂದು ಸಾಂಸಾರಿಕ ಜೀವನ, ಭೌತಿಕ ಜೀವನವನ್ನ ಮಾಡ್ತಿರ್ತಕ್ಕಂಥವ್ರು ಒಂದು ವಿಭಾಗದಲ್ಲಿ, ಮತ್ತೊಂದು ಅಧಿಕಾರಿ ವಿಭಾಗ, ಯಶಸ್ಸು, ಕೀರ್ತಿ, ಕಲೆ, ಚಟುವಟಿಕೆ, ರಾಜಕೀಯ ವಿಭಾಗದಲ್ಲಿ ಇರ್ತಕ್ಕಂಥವ್ರು ಒಂದು ವಿಭಾಗ. ಇದಕ್ಕೆ ಒಂದು ಸೂರ್ಯನಾಡಿ ಚಲಿಸ್ತಾ ಇರುತ್ತೆ, ಇಲ್ಲ ಚಂದ್ರನಾಡಿ ಚಲಿಸ್ತಾ ಇರುತ್ತೆ, ಇಡನಾಡಿ ಅಥವಾ ಪಿಂಗಳನಾಡಿ. ಸಾಧನೆಯಲ್ಲಿ ಬಂದಂತವರಿಗೆ ಮಾತ್ರ ಸುಷುಮ್ನ ನಾಡಿ ಚಲಿಸುತ್ತೆ. ಜೊತೆಗೆ ಸುಷುಮ್ನ ನಾಡಿ ಚಲಿಸಲು ಯಾರು ಯೋಗವನ್ನ ಮಾಡೋದಿಲ್ಲ, ಯಾರು ಧ್ಯಾನವನ್ನ ಮಾಡೋದಿಲ್ಲ, ಯಾರು ಭಕ್ತಿಯನ್ನ ಮಾಡೋದಿಲ್ಲ, ಅವರಿಗೂ ಕೂಡ ಸುಷುಮ್ನ ನಾಡಿ ಜಾಗೃತಿ ಇರುತ್ತೆ. ಯಾವ ಕಾರಣಕ್ಕೆ? ಯೋಗಕ್ಕೆ ಸಮನಾದ ಧಾರ್ಮಿಕ ಕಾರ್ಯದ ಯಜ್ಞವನ್ನ ಮಾಡುವುದರಿಂದ ಧ್ಯಾನಕ್ಕೆ ಸಮನಾದ ಭಗವಂತನ ನಡೆನುಡಿಗಳ ಸ್ವಭಾವ ಏನಿದೆ ಅದರ ಆಚರಣೆಯನ್ನ ಮಾಡುವ ಕಾರಣದಿಂದ ಮನುಷ್ಯನಲ್ಲಿ ಇರ್ತಕ್ಕಂತಹ ಗುಣಗಳ ಲಕ್ಷಣಗಳನ್ನ ಆ ಮನುಷ್ಯ ಕುಲದ ಜೊತೆಗಿದ್ದೇ ನಡೆಸಿಕೊಡ್ತಕ್ಕಂಥ ವಿಭಾಗದಲ್ಲಿ ಅವರಿಗೆ ಸುಷುಮ್ನ ನಾಡಿ ಜಾಗೃತಿಯಾಗಿರುತ್ತೆ. ಅವರು ಪೂಜೆಯನ್ನು ಮಾಡಲ್ಲ, ಯೋಗವನ್ನು ಮಾಡಲ್ಲ, ಧ್ಯಾನವನ್ನು ಮಾಡಲ್ಲ, ನಾಡಿ ಜಾಗೃತಿಗೆ ಕಾರ್ಯವನ್ನು ಮೊದಲೇ ಮಾಡೋದಿಲ್ಲ. ಆದ್ರೂ ಅವ್ರದ್ದು ಸುಷುಮ್ನ ನಾಡಿ ಜಾಗೃತಿ ಆಗಿರುತ್ತೆ. ಅವ್ರ ಕೆಲವೊಂದು ಸುಳ್ಳು ಹೇಳ್ಸಿ ಅಂತ ಯಾರೋ ಊರಲ್ಲಿ ಒಳ್ಳೆ ಜನ ಇರ್ತಾರೆ, ಪಟ್ಟಣ ಪ್ರದೇಶನೋ, ಅಧಿಕಾರಿ ವರ್ಗನೋ, ರಾಜಕೀಯ ವರ್ಗನೋ, ಧಾರ್ಮಿಕ ವರ್ಗನೋ, ಧಾರ್ಮಿಕ ವರ್ಗದಲ್ಲಿ ಜಾಸ್ತಿ ಸಿಗ್ತಾರೆ. ಅವ್ರ ಕೆಲವೊಂದು ಸುಳ್ಳು ಹೇಳ್ಸಿ ಒಬ್ರಿಗೆ ಮೋಸ ಮಾಡಿಸಿ ಒಬ್ರಿಗೆ ಅನ್ಯಾಯ ಮಾಡಿಸಿ ಮಾಡ್ತಾರೇನಾ? ಅವ್ರು ಯಾವತ್ತೂ ಬೇಕಾದ್ರೆ ದೇವಸ್ಥಾನದಲ್ಲಿ ಇರೋದು ಬೇಡ, ಅವರ ಮನಸ್ಸೇ ಒಂದು ದೇವಾಲಯ, ಧಾರ್ಮಿಕ ಅವರ ನಡೆನುಡಿಯ ಧರ್ಮಾಚರಣೆ. ಅವರು ಯೋಗವನ್ನು ಮಾಡೋದು ಬೇಡ, ಧ್ಯಾನವನ್ನು ಮಾಡೋದು ಬೇಡ, ಬೇಕಾದ್ರೆ ಜ್ಞಾನವನ್ನು ಪಡೆದಿರೋದೇ ಬೇಡ. ಅವರು ಅವ್ರ ಕೈಲಿ ಹೋಗಿ ಒಂದು ಮೋಸ ಮಾಡಿಸಿ ಅನ್ಯಾಯ ಮಾಡಿಸಿ ನೋಡೋಣ ಮಾಡ್ತಾರೇನ? ಒಬ್ರಿಗೆ ಏನಾದ್ರು ತೊಂದರೆ ಕೊಡ್ಸಿ ಕೊಡ್ತಾರೆ ನೋಡಿರಂತ. ಅವ್ರಿಗೆ ಶಕ್ತಿ ಇರುತ್ತೆ, ಹಣ ಇರುತ್ತೆ, ಭಗವಂತ ಎಲ್ಲ ಕೊಟ್ಟಿರ್ತಾನೆ, ಅವ್ರಿಗೆ ಚೆನ್ನಾಗಿಟ್ಟಿರ್ತಾನೆ. ಅವರಿಂದ ಯಾವುದೇ ರೀತಿಯಾದಂಥ ಆಚರಣೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಸುಷುಮ್ನ ನಾಡಿ ಜಾಗೃತಿ ಇರುತ್ತೆ ಮ್ಯಾಕ್ಸಿಮಮ್. ಆ ಕಾರಣಕ್ಕೆ ಯಾವ ಒಂದು ಜೀವಕ್ಕೂ ಕೂಡ ಅನ್ಯಾಯವನ್ನು ಮಾಡ್ಕೋದು ಹೋಗೋದಿಲ್ಲ, ಮೋಸ ಮಾಡೋಕ್ ಹೋಗೋದಿಲ್ಲ, ತೊಂದರೆ ಕೊಡೋದಿಕ್ಕೆ ಹೋಗೋದಿಲ್ಲ. ಇದು ಸುಷುಮ್ನ ನಾಡಿ ಇರ್ತಕ್ಕಂಥವರ ಲಕ್ಷಣ. ಸುಷುಮ್ನ ನಾಡಿ ಜಾಗೃತಿ, ಎಲ್ಲರಿಗೂ ಸುಷುಮ್ನ ನಾಡಿ ಇದೆ. ಈಗ ಇಲ್ಲಿ ಇಡ ಮತ್ತು ಪಿಂಗಳ ಸುಷುಮ್ನ ನಾಡಿ ಮೇಲೆ ಯಾಕೆ ದಾಳಿ ಮಾಡ್ತಾವಂದ್ರೆ, ಮನುಷ್ಯನ ದೇಹ ಎಂಬತಕ್ಕಂಥದ್ದು ಚಲನೆ ಆಗ್ತಾ ಇರ್ತಕ್ಕಂಥದ್ದೇ ವಾಯುತತ್ವದ ಆಧಾರವಾಗಿ. ವಾಯುತತ್ವದ ಸೇವನೆಯನ್ನ ಒಂದು ಇಡದಲ್ಲಿ, ಇನ್ನೊಂದು ಪಿಂಗಳದಲ್ಲಿ ಸೇವನೆ ಮಾಡ್ತಾನೆ. ಈಗ ಆ ಸಂದರ್ಭವನ್ನ, ಆ ಜಾಗವನ್ನ, ಆ ದಾರಿಯನ್ನ ಹಾಳು ಮಾಡೋದು, ತೊಂದರೆ ಕೊಡೋದು, ಬಾಧೆಯನ್ನು ಉಂಟು ಮಾಡೋದು, ತಡೆಗಟ್ಟೋದು, ಯಾವುದೋ ರೂಪದಲ್ಲಿ ವಿಕಾರಗೊಳಿಸೋದು, ವಿಕೃತಗೊಳಿಸೋದು, ಆ ಒಂದು ಉಸಿರಾಡ್ತಕ್ಕಂತಹ ವಿಧಾನವನ್ನ ಕಲುಷಿತಗೊಳಿಸುವ ಉದ್ದೇಶದಿಂದ. ಇದರಿಂದ ಏನಾಗಿತ್ತು, ಉಸಿರೇ ಸರಿಯಾಗಿಲ್ಲ ಅಂದ್ರೆ ಆಗ ಮನುಷ್ಯನ ಎಲ್ಲ ಅನ್ಯ ನಾಲ್ಕು ತತ್ವಗಳು ಕೂಡ ಹಾಳಾಗ್ತವೆ. ಭೂತತ್ವ, ಜಲತತ್ವ, ಅಗ್ನಿತತ್ವ, ಆಕಾಶತತ್ವ, ಇವು ಮುಲಾಜಿಲ್ದಲೇ ಹಾಳಾಗ್ತವೆ. ವಾಯುತತ್ವದ ಆಧಾರದ ಮೇಲೆ ಅವುಗಳು ಕೂಡ ಜೊತೆ ಜೊತೆಗೆ ನಡೆಯೋದು. ವಾಯುತತ್ವ ಇಲ್ಲ ಅಂದ್ರೆ ಜೀವ ಹೋಯ್ತು ಅಂತಾರೆ, ಅವ್ನ್ ಜೀವ ಹೋಯ್ತು ಬಿಡಿ ದೇಹ ಅಂತ. ದೇಹ ಮುಟ್ ನೋಡಿಬೇಕಾದ್ರೆ ಬಿಸಿ ಇರುತ್ತೆ ಸತ್ತೋದಾರ್ದು. ಭೌತಿಕ ತತ್ವ ದೇಹ ಇದ್ದೇ ಇರ್ತಿತ್ತೆ, ಆಕಾಶ ತತ್ವ ವಿಷಯಗಳು ಕೂಡ ಇರ್ತಾವ ಅದರ ಸ್ವಲ್ಪ ಸಮಯ.
ಜಲತತ್ವ ನೀರಿನ ಅಂಶನ ಇರುತ್ತೆ. ಆ ಮನುಷ್ಯನ ಕುಯ್ದು ನೋಡಿದ್ರೆ ರಕ್ತ ಬರಲ್ವ? ಬರುತ್ತೆ, ನೀರಿನ ಅಂಶ ಇರುತ್ತೆ. ಯಾವ್ದಿರೋದಿಲ್ಲ, ವಾಯುತತ್ವ ಇರೋದಿಲ್ಲ. ಅದಕ್ಕೆ ಏನ್ ಮಾಡ್ತಾ ದಾಳಿ ಯಾಕೆ ಮಾಡ್ತವೆ? ಇಡಾ ಪಿಂಗಳ ಸುಷುಮ್ನ. ಅದಕ್ಕೆ ಸರಿಯಾಗಿ ಉಸಿರಾಡ್ಬೇಕು, ಆಗ ಬುದ್ಧಿ ತಿಳುವಳಿಕೆ ತಿಳಿಯುತ್ತೆ, ಸರಿ ಯಾವುದು ತಪ್ಪು ಯಾವುದು ತಿಳಿಯುತ್ತೆ. ಅದಕ್ಕೆ ಯೋಗ ಮಾಡಿ ಅಂತ ತಿಳಿದವರು ಎಲ್ಲ ಬಿಡಿಸಿ ಹೇಳೋದಿಲ್ಲ. ಯೋಗ ಮಾಡಿ, ಧ್ಯಾನ ಮಾಡಿ, ರೇಚಕ ಪೂರಕ ಕುಂಭಕಾಭ್ಯಾಸವನ್ನು ಮಾಡಿ, ನಾಡಿಶೋಧವನ್ನು ಮಾಡಿ, ಸೋಹಂ ಹೇಳಿ, ಅಜಪ ಜಪವನ್ನು ಹೇಳಿ, ವಿಪಸ್ಸನ ಕ್ರಿಯೆಯನ್ನ ಆಚರಣೆ ಮಾಡಿ, ಮಂತ್ರ ಜಪಗಳನ್ನ ಮಾಡಿ, ಇದೆಲ್ಲ ಕೂಡ ಹೇಳ್ತಾರೆ. ಕಾರಣ ಇಷ್ಟೇ, ವಾಯುತತ್ವವೇ ಜೀವಳ ಆಧಾರ. ಈಗ ಸುಷುಮ್ನ ನಾಡಿನಲ್ಲಿ ದಾಳಿ ಮಾಡೋದೇ ಆ ಕಾರಣಕ್ಕೋಸ್ಕರ. ಜೊತೆಗೆ ಸುಷುಮ್ನ ನಾಡಿಗಿಂತ ಇಡಾ ಪಿಂಗಳ ನಾಡಿಗಳು ಯಾವಿರ್ತಾವೆ ಅಲ್ಲಿ ಹೋಗಿ ಕೂತ್ಕೊಂಡು ಆ ನಾಡಿಗಳು ಏನು ಸೀದಾ ಇರ್ತಾವೆ. ಮೊದಲು ಯಾವುದೇ ಅನಾರೋಗ್ಯದ ಸಮಸ್ಯೆ ಇಲ್ಲ, ಬಾಧೆ ಇಲ್ಲ, ಆಗ ದೇಹದಲ್ಲಿ ರಕ್ತ ಇದೆ, ಇಮ್ಯುನಿಟಿ ಪವರ್ ಇದೆ, ರೋಗ ನಿರೋಧಕ ಶಕ್ತಿ ಅದಿದೆ. ಆಗೇನಾಗುತ್ತೆ, ಇಡ ನಾಡಿ ಚೆನ್ನಾಗಿ ಚಲಿಸ್ತಾ ಇರುತ್ತೆ, ಸುಷುಮ್ನ ನಾಡಿ ಚೆನ್ನಾಗಿ ಚಲಿಸ್ತಾ ಇರುತ್ತೆ. ಆಗ ಆರೋಗ್ಯಪೂರ್ಣವಾಗಿದ್ದು ಸ್ಟ್ರೈಟ್ ಇರ್ತಾ, ನಾಡಿಗಳಿಗೆ ಡೊಂಕಾಗಿರೋದಿಲ್ಲ. ಈ ಹೋಗಿ ಕೂತ್ಕೊಂಡು ಏನ್ ಮಾಡ್ತಾ, ಆ ನಾಡಿಗಳನ್ನ ತಿರುಚುತ್ತಾವೆ, ಡೊಂಕು ಮಾಡ್ತಾವೆ, ಉಸಿರಾಟ ಆಗ್ದಂಗ್ ಮಾಡ್ತಾವೆ, ಮನುಷ್ಯನಿಗೆ ಶೀತ ಆಗೋಂಗ್ ಮಾಡ್ತಾವೆ, ತಲೆ ಮಿದುಳಲ್ಲಿ ನೀರ್ ತುಂಬಾಗ್ ಮಾಡ್ತಾವೆ, ರಕ್ತ ತುಂಬಾಗ್ ಮಾಡ್ತಾವೆ, ಗಡ್ಡೆ ಆಗೋಗ್ ಮಾಡ್ತಾವೆ. ಸರಿಯಾದ ರೀತಿಯಾಗಿ ವಾಯು ಸಂಚಾರ ಆಗೋದಿಲ್ಲ, ರಕ್ತ ಸಂಚಾರ ಆಗೋದಿಲ್ಲ, ಆಗೋದಕ್ ಬಿಡೋದಿಲ್ಲ. ಆಗೇನ್ ಮಾಡ್ತಾವೆ, ಇಡ ಪಿಂಗಳ ನಾಡಿ ಏನಿರ್ತಾವೆ, ಇಡ ಪಿಂಗಳ ನಾಡಿಗಳೇನಿರ್ತಾವೆ, ಆಗ ಅವು ಬಾಧೆಗೊಳಗಾಗಿದ್ದಾಗ ಪಾಪ ಅವು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಮುಖ್ಯ ಉದ್ದೇಶ ಅಂದ್ರೆ ಮನುಷ್ಯನನ್ನ ನಿಯಂತ್ರಣ ಮಾಡಲು, ಆ ಮನುಷ್ಯನ ಜೀವಕ್ಕೆ ಹಾನಿಯನ್ನ ಉಂಟು ಮಾಡಲು ಮುಖ್ಯವಾಗಿ ದಾಳಿ ಮಾಡ್ತಕ್ಕಂಥದ್ದು ಇಡಾ ಪಿಂಗಳ ನಾಡಿ. ಅದಕ್ಕೆ ಯಾರಿಗೆ ಈ ತರ ದಾಳಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಅವರ ದೇಹ ಭಾರ ಆಗುತ್ತೆ, ತೂಕ ಆಗುತ್ತೆ, ಕಣ್ ಬಿಡ್ಲಿಕ್ಕಾಗೋದಿಲ್ಲ, ಕಣ್ ಮಂಜು ಬರ್ತಾವೆ, ತಲೆ ಸುತ್ತುತ್ತೆ, ಅವ್ರು ಸರಿಯಾದ ರೀತಿಯಾಗಿ ನಡಿಲಿಕ್ಕಾಗೋದಿಲ್ಲ, ಕೋಪ ಇದ್ದಕ್ಕಿದ್ದಾಗ ಬರುತ್ತೆ, ಅರಚುತ್ತಾರೆ, ಪರಚುತ್ತಾರೆ, ಹೊಡಿತಾರೆ, ನಿದ್ದೆಲ್ ನಡೀತಾರೆ, ಶುಚಿತ್ವವನ್ನ ಮರೀತಾರೆ, ಧಾರ್ಮಿಕ ಆಚರಣೆಯನ್ನ ಮರೀತಾರೆ. ಇದಕ್ಕೆ ಕಾರಣ ಏನು? ಈ ಇಡ ಪಿಂಗಳ ನಾಡಿ ಮೇಲೆ ಅವು ದಾಳಿ ಮಾಡಿರುವ ಕಾರಣದಿಂದಾನೇ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಮನುಷ್ಯನಿಗೆ ಹೃದಯಾಘಾತ ಆಗುತ್ತೆ, ಹೃದಯವನ್ನು ಬಂಧಿಸಿದಂತೆ ಆಗುತ್ತೆ, ಕಟ್ಟಿದಂತೆ ಆಗುತ್ತೆ, ಗಟ್ಟಿ ಆಗುತ್ತೆ. ಅದಕ್ಕೆ ನೋಡಿ, ಯಾರು ಹೃದಯಾಘಾತ ಏನಾರು ಆಗತ್ತೆ ಅಂತ ಅಂದ್ರೆ ಅವ್ರ ಮೇಲೆ ಕೈ ಮೇಲೆ ಇಟ್ಟು ಹೀಗೆ ಹೊಡಿತಾರೆ ಹೀಗೆ. ಯಾಕೆ ಹೇಳಿ? ಒಳಗಡೆ ಹೋಗಿ ಉಸಿರನ್ನ ಟೈಟ್ ಗಟ್ಟಿ ಮಾಡ್ಬಿಟ್ಟಿರ್ತಾರೆ. ಹೊಡಿಯೋದು ಯಾರಿಗೆ? ಹೃದಯಕ್ಕ ಅಲ್ಲ. ಅಲ್ಲಿ ಹೊಡಿಯೋದು ಕೆಟ್ಟ ಗಾಳಿ ತುಂಬಿಕೊಂಡಿರುತ್ತಲ್ಲ, ಕೆಟ್ಟ ವಾಯುತತ್ವ, ಆ ನೆಗೆಟಿವಿಟಿ. ಅದಕ್ಕೆ ಈಗ ಹೊಡೆದಾಗ ಹೊಡೆದಾಗ ಅದಕ್ಕೆ ಏಟಾಗತ್ತೆ, ಆಗ ಹಿಂಗ್ ಸೈಡಿಗೆ ಬರ್ತಾವ, ಆಗ ಅವ್ನು ಉಳ್ಕೋತಾನೆ ಹೃದಯದಲ್ಲಿ. ಹಾ ಹೇಳ್ತಾರೆ ಈಗ ಪುಷ್ ಮಾಡ್ಬೇಕು, ಪುಷ್ ಮಾಡು. ಎಸ್, ಅಫ್ಕೋರ್ಸ್ ಮಾಡ್ಬೇಕು.
ಅದನ್ನ ಮಾಡೋದ್ರಿಂದ ಏನಾಗತ್ತೆ, ಅಲ್ಲಿರ್ತಕ್ಕಂಥ ದೂಷಿತ ವಾಯುತತ್ವ ಯಾವ್ದು ಎನರ್ಜಿ, ಬುದ್ಧಿವಂತ ಎನರ್ಜಿ, ಅದಕ್ಕೆ ನಡಿಯಕ್ ಬರುತ್ತೆ, ನುಡಿಯಕ್ ಬರುತ್ತೆ, ಹಾನಿ ಮಾಡಕ್ ಬರುತ್ತೆ, ಕಾರ್ಯ ಮಾಡಕ್ ಬರುತ್ತೆ ಅಂತ ಎನರ್ಜಿಗಳು ಹೋಗಿ ಆ ಹೃದಯದ ಸುತ್ತ ಒಂದು ಕವಚದಂತೆ ಇಷ್ಟೇ ಪ್ರಮಾಣದಲ್ಲಿ ದೇಹ ಸೇರ್ಕೋತಾವೆ, ಇಷ್ಟು ದೊಡ್ಡದಾಗಿ ಇರ್ತಾವೆ. ಈಗ ನಾನು ಹಿಂಗ್ ಕೈ ಒಂದು ಮುಷ್ಟಿ ಮಾಡ್ತೀನಿ, ಇಲ್ಲ ನನಗೆ ಹಿಂಗ್ ಬೇಕು ಹಿಂಗ್ ತೆರಿತೇನೆ ಅಂದ್ರೆ ನನಗೆ ಈ ಒಂದು ಕ್ರಿಯಾವಿಧಾನವನ್ನ ಮಾಡ್ತಕ್ಕಂಥ ಶಕ್ತಿಯನ್ನೇ ಭಗವಂತ ಈ ಕೈಯಲ್ಲಿ ಇಟ್ಟಿದ್ದಾನೆ. ಬೇಕೊಂದು ಮುಷ್ಟಿ ಮಾಡ್ತೇನೆ, ಬೇಕಂದ್ರೆ ದೊಡ್ಡದ್ ಮಾಡ್ತೇನೆ, ಈ ತರ. ಹಾಗೆ ಆತ್ಮಗಳು ಕೂಡ ಅಷ್ಟೇ, ಅವು ಚಿಕ್ಕ ಸ್ವರೂಪದಲ್ಲೂ ಕೂಡ ಇರ್ತವೆ. ಯಾವ ಜಾಗಕ್ಕೆ ಹೋಗಿ ತನ್ನ ರೂಪವನ್ನು ಕೂಡ ಎಕ್ಸ್ಟೆಂಡ್ ಮಾಡ್ಕೋತಾವೆ. ಆಗೇನಾಗುತ್ತೆ, ಹೃದಯದ ಹತ್ರ ಇದ್ರೆ ಒತ್ತಡ ಹೆಚ್ಚಾಗತ್ತೆ. ಕೇವಲ ನಮ್ಮ ದೇಹಕ್ಕೆ ಇರ್ತಕ್ಕಂಥದ್ದು, ಒಬ್ಬ ಮನುಷ್ಯನ ದೇಹಕ್ಕೆ ಇರ್ತಕ್ಕಂಥದ್ದು ಒಂದು ಸೂಕ್ಷ್ಮ ಶರೀರಕ್ಕೆ ಜಾಗ. ಆ ಜಾಗದ ಮೇಲೆ ದಾಳಿ ಮಾಡ್ತಾ ದೇಹವನ್ನ ಈ ರೀತಿಯಾಗಿ ಒಂದು ಎಕ್ಸ್ಟೆಂಡ್ ಮಾಡುವಂತೆ ಬಲವಂತದಿಂದ ಹೋಗಿ ಸೇರ್ಕೊಳ್ಳೋದು. ಈಗ ಒಂದ್ ಕೆಜಿ ಸಕ್ಕರೆ ಇಡ್ಸುತ್ತೆ ಯಾವ್ದಾರ ಒಂದು ಬಾಕ್ಸಿಗೆ, ಅದಕ್ಕೆ ಇನ್ನೊಂದು ಕೆಜಿ ಸಕ್ಕರೆಯನ್ನ ಇಳಿಸ್ಬೇಕಂದ್ರೆ ಅದನ್ನ ಪುಡಿ ಮಾಡ್ಬೇಕು, ಕುಟ್ಬೇಕು, ಅದು ಉದುರುತ್ತೆ ಅಥವಾ ಪಾತ್ರೆ ಒಡೆದೋಗುತ್ತೆ. ಹಾಗೆ ಹೃದಯದಲ್ಲಿ ಅಂದ್ರೆ ದೇಹದಲ್ಲಿ ಯಾವ ಒಂದು ಸ್ವಂತ ಜೀವಾತ್ಮ ಇರುತ್ತೆ, ಅದಕ್ಕೆ ಮಾತ್ರ ಜಾಗ ಇರುತ್ತೆ. ಆ ಜಾಗವನ್ನು ಕಿತ್ಕೊಳ್ಳೋದು, ಅದಕ್ಕೆ ಬಾಧೆ ಕೊಡೋದು, ಒತ್ತಡವನ್ನ ಹೇರೋದು, ಇಂಥ ಸ್ಥಿತಿಗತಿಗಳು ಆಗ ಅವುಗಳು ಆ ದೇಹದಲ್ಲಿದ್ದಾಗ ನಿರ್ಮಾಣ ಆಗುತ್ತೆ. ಅದಕ್ಕೆ ಹೀಗೆ ಹೃದಯವನ್ನು ಹೀಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ರಕ್ತ ಸಂಚಾರ ರಕ್ತ ಸಂಚಾರ, ಅದು ರಕ್ತ ಸಂಚಾರ ಆಗೋದಲ್ಲ, ಆ ಒಂದು ಜಾಗ ರಕ್ತ ಆಡದಂತೆ ಕವರ್ ಮಾಡ್ಕೊಂಡಿರ್ತಾವಲ್ಲ ಅವುಗಳನ್ನು ತಳ್ತಾರ. ಆಗ ಅದ್ರ ಪಾಡಿಗೆ ಅದಕ್ಕೆ ಕಾರ್ಯ ಮಾಡುತ್ತೆ ಹೃದಯ. ಹೃದಯಕ್ಕೇನು ಯಾವ್ದು ಕಂಪ್ಯೂಟರ್ದು ಸೆಟ್ಟಿಂಗ್ ಮಾಡೋದೇನ್ ಬೇಕಾಗಿಲ್ಲ, ಭಗವಂತನೇ ಅಲ್ಲಿ ವಾಸ ಇರ್ತಾನೆ, ಭಗವಂತನೇ ಹೃದಯ ಆಗಿದೆ. ಹಾಗಾಗಿ ಅದನ್ನ ಒಂದು ನಿಯಂತ್ರಣ ಮಾಡ್ತಕ್ಕಂಥ, ಬಂಧಿಸ್ತಕ್ಕಂಥ ಸ್ಥಿತಿಗೆ ಕೆಟ್ಟ ವಾಯುತತ್ವಗಳು ಅಲ್ಲಿ ಸೇರಿದಾಗ ಇಡಾ ಪಿಂಗಳ ನಾಡಿ ಮೂಲಕ ಆಗೇನಾಗುತ್ತೆ, ಮನುಷ್ಯರಿಗೆ ಹೃದಯಾಘಾತ ಆಗುತ್ತೆ, ಸಮಸ್ಯೆಗಳಾಗುತ್ತೆ. ಇವು ಹೇಗೆ ಸುತ್ತುವರೆದಿರ್ತಾವ ಅಂದ್ರೆ ಒಂದು ಕವಚದ ರೀತಿಯಾಗಿ, ಒಂದು ಬಿಳಿ ಪ್ಲಾಸ್ಟಿಕ್ ಬೇಕಾದ್ರೆ ನೀವು ನೋಡಿ ತುಂಬಾ ಬೆಳ್ಳಗಿರ್ತಕ್ಕಂಥದ್ದು, ಅದನ್ನ ಒಂದು ರೌಂಡ್ ತಗೊಂಡೋಗಿ ಫಿಕ್ಸ್ ಮಾಡೋದು, ಜಿನುಗ್ಸಿ ಇದು ಅದಕ್ಕೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತಕ್ಕಂಥದ್ದು ಇರೋದಿಲ್ಲ ಅದರಲ್ಲಿ, ಅಷ್ಟು ಟೈಟ್. ಅಷ್ಟರ ಮಟ್ಟಿಗೆ ಒಂದು ಬಿಳಿ ಪ್ಲಾಸ್ಟಿಕ್ನ ಅದ್ರ ಸುತ್ತ ಹಿಂಗೆ ಟೈಟ್ ಆಗಿ ಕಟ್ಟಿದಂತೆ, ಅದೇನೋ ಒಂದು ಅಲ್ಯೂಮಿನಿಯಂ ಕವಚದಂತೆ ಆಗಿರ್ಬೋದು, ಆ ಥರ ಆಗಿರುತ್ತೆ. ಆಗ ಮನುಷ್ಯನಿಗೆ ಹೃದಯ ಸರಿಯಾದ ರೀತಿಯ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಇಡಾ ಪಿಂಗಳ ನಾಡಿಯನ್ನ ಟಾರ್ಗೆಟ್ ಮಾಡೋದೇ ಇದೇ ಕಾರಣಕ್ಕೆ. ಯಾವಾಗ ಹೃದಯ ಎಂಬತಕ್ಕಂಥ ದೈವಶಕ್ತಿ ಆ ದೇಹದಲ್ಲಿ ಕಾರ್ಯವನ್ನು ಮಾಡದಿದ್ದಾಗ ಮನುಷ್ಯ ಹಾಳಾಗ್ತಾನೆ. ಅದಕ್ಕೋಸ್ಕರ ಇಡ ಮತ್ತು ಪಿಂಗಳ ನಾಡಿಯ ಮೇಲೆ ದಾಳಿಯನ್ನ ಮಾಡುತ್ತವೆ. ಜೊತೆಗೆ ಇದು ಆಯ್ತು, ಅದಕ್ಕೆ ಮುಂದುವರೆದು ಆ ಮನುಷ್ಯ ಏನಾದ್ರು ಆಧ್ಯಾತ್ಮಿಕವಾಗಿದ್ರೆ ಸುಷುಮ್ನ ನಾಡಿಗೂ ಜಾಯಿನ್ ಆಯ್ತಾ, ಆಗ ಅವನ ಬುದ್ಧಿ ವಿವೇಕ ಹಾಳಾಗತ್ತೆ. ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿದ್ರೆ, ಸಾಧನೆಯನ್ನು ಮಾಡಿದ್ರೆ, ಹತ್ತು ವರ್ಷ ಇಪ್ಪತ್ತು ವರ್ಷ ಸಾಧನೆಯನ್ನು ಮಾಡಿದವನು ಕೆಟ್ಟ ಚಟಗಳಲ್ಲಿ ತೊಡಗ್ತಾನೆ, ಕೆಟ್ಟ ಕಾರ್ಯಗಳನ್ನು ಮಾಡ್ತಾನೆ, ಕಾಮುಕತೆಗೆ ಒಳಗಾಗ್ತಾನೆ, ಸಾಂಸಾರಿಕ ಜೀವನಕ್ಕೆ ಒಳಗಾಗ್ತಾನೆ, ಜೈಲಿಗೆ ಹೋಗ್ತಾನೆ, ಮೋಸ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಸುಲಿಗೆ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ. ಏಕೆಂದ್ರೆ ಆ ದೈವತ್ವಕ್ಕೆ ಕಲುಷಿತವನ್ನ ಎದುರಿಸ್ಬಿಡ್ತಾ ಸುಷುಮ್ನ ನಾಡಿಗೆ ಹೋಗಿ.
ಆಗ ಅವನು ಉಳ್ಕೊಂಡ್ರೆ ಉಳ್ಸ್ಕೊಂಡ್ರೆ ಅವನು ಉಳ್ಕೊಂಡ, ಉಳ್ಕೊಳ್ಳಿಲ್ವೋ ಹಾಳಾಗೋದು. ಈ ತರ ನಾಡಿಗಳ ಮೇಲೆ ದಾಳಿಯನ್ನು ಮಾಡೋದ್ರಿಂದ ಬೇಗ ಬೇಗ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಆ ದೇಹವನ್ನ ಹಾಳು ಮಾಡ್ತಕ್ಕಂಥದ್ದು, ಆ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮವನ್ನ ಹಾಳು ಮಾಡೋದಕ್ಕೆ ವಿಧಾನ ಈ ನಾಡಿಯೇ ಆಗಿದ್ದ, ನಾಡಿಗಳೇ ಆಗಿದ್ದ. ಹಾಗಾಗಿ ಗಮನ ಹರಿಸಿ. ನಿಮಗೆ ಶೀತ, ತಲೆನೋವು ಇತ್ಯಾದಿ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಏನೋ ಸಮಸ್ಯೆ ಇದ್ರೆ ಎಲ್ಲಾ ಕೆಲಸಗಳನ್ನು ಬಿಟ್ಟು ಮತ್ತೆ ಅದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂತ ಪಕ್ಷ, ಮಾಟ ಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಯಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಹೊರಗಳು ಕರೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆಗೆ ಪ್ರತಿ, ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆಗೆ ಪ್ರತಿ. ಎಷ್ಟೇ ವರ್ಷದ ಆತ್ಮದ ಸಮಸ್ಯೆಗಳ ಇದ್ದಂತಹ ಪಕ್ಷದವರು ಕೂಡ ಇದನ್ನು ನೀವು ಹಚ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಯಾವ ರೀತಿಯಾದಂಥ ಎನರ್ಜಿಸ್ ಇದೆ. ಕಡ್ತ, ತುರಿಕೆ, ಬಾಧೆ, ಊತ ಇತ್ಯಾದಿಗಳು ಲಕ್ಷಣ ಕಂಡು ಬರುತ್ತೆ, ಯಾವ ರೀತಿಯಾದ ನೆಗೆಟಿವಿಟಿ ಇದೆ ಅದರ ಆಧಾರವಾಗಿ. ಇದೇನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಆದರೆ ಅದೆಲ್ಲ ಸಮಸ್ಯೆ ಕಡಿಮೆ ಆದಂತ ಅದಂತೆ ಇದು ಕಡಿಮೆ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಂಬರ್ ಫಾಸ್ಟಾಗಿ ಹೇಳಿದ್ರೆ ತಮ್ಮನೇಲಲ್ಲಿ ಇರುತ್ತೆ, ಹೆಡ್ಡಿಂಗಲ್ಲಿ, ಅಲ್ಲಿ ನೀವು ನೋಡ್ಕೋಬೋದು, ಬೇರೆ ಬೇರೆ ವೀಡಿಯೋದಲ್ಲೆಲ್ಲ ಇರುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಆ ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಕನ್ಸಲ್ಟೇಷನ್ ತಗೊಂಡು ಮಾತಾಡಿದ ತಕ್ಷಣ ಆ ನಿಮ್ಮ ಸಮಸ್ಯೆಗಳಾಗಲೇ ಪರಿಹಾರ ಆಗ್ಬಿಡ್ತಾವ. ಒಂದು ಕನ್ಸಲ್ಟೇಷನ್ ಯಾವ ರೀತಿಯಾಗಿರೋದು, ಸಮಸ್ಯೆಗಳೇನು, ಪರಿಹಾರ ಏನು, ಅದನ್ನು ಕೂಡ ವಿಚಾರ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಭೇಟಿ.